ನಮಸ್ತೆ ಹೇಳಿ. ನೀರು ಪನ್ಪುನ ಅಕ್ಲು ಪನ್ನೆ ಹೋಯ್ತಾ ಟಿವಿ ಬರ್ಚಿ ಮೊಬೈಲ್ ಬಾಡ್ಕ.
ಈ ರೀತಿ ಒಂದು ವ್ಯವಸ್ಥೆ ಮಾಡುದಂದ್ರೆ ಅಷ್ಟು ಸುಲಭ ಅಲ್ಲ.
ನಿರೀಕ್ಷೆದ ಹೆಚ್ಚು ಜನ ಬಂದು ನಮ್ಮೊಟ್ಟಿಗೆ ಸೇರಿಕೊಂಡಿದ್ದಾರೆ.
ಪೂರಿ ಮತ್ತೆ ದೋಸೆ, ಪರೋಟ, ಅಂಬಡೆ, ಒಳ್ಳೆ ತಂಬುಡೆ, ಲಡ್ಡು, ಪರೋಟ. ಹಾ, ಎಡ್ಡೆ ಉಂಟು.
ಲಯನ್ಸ್ ಕ್ಲಬ್ ಬೆಳ್ತಂಗಡಿಯಿಂದ ಈ ಒಂದು ಯಕ್ಷ ಸಂಭ್ರಮ ಖಂಡಿತ ಅಚ್ಚುಕಟ್ಟಾಗಿ ಜರುಗಿದೆ. ಮೊದಲನೇದಾಗಿ ನಮ್ಮ ಅಧ್ಯಕ್ಷರಾದ ಲಯನ್ ದೇವದಾಸ್ ಶೆಟ್ಟಿ ಬರವಡಿ ಅವರಿಗೆ ನಾವು ಖಂಡಿತವಾಗಿ ಧನ್ಯವಾದವನ್ನು ಸಮರ್ಪಿಸಬೇಕು.
ಸರ್, ಯಕ್ಷೋತ್ಸವ ಕಾರ್ಯಕ್ರಮ ಹೇಗಾಯ್ತು?
ಯಕ್ಷೋತ್ಸವ ಕಾರ್ಯಕ್ರಮ ಬೆಳ್ತಂಗಡಿ ತಾಲೂಕಿನ ಲಯನ್ಸ್ ಇತಿಹಾಸದಲ್ಲಿ ಒಂದು ಸುವರ್ಣಾಕ್ಷರದಲ್ಲಿ ಬರಿಬೇಕಾದಂತಹ ದಿನ ಅಂತ ಹೇಳಿ ತಪ್ಪಲ್ಲ. ಯಾಕಂದ್ರೆ ಆ ಇವತ್ತಿನವರೆಗೆ ನಮ್ಗೆ ತಿಳಿದ ಮಟ್ಟಿಗೆ ಬೆಳ್ತಂಗಡಿ ಲಯನ್ಸ್ ಕ್ಲಬ್ ಕಂಬಳ ಕ್ರೀಡಾ ಕ್ಷೇತ್ರದಲ್ಲಿ ಸೇವೆಯನ್ನು ಮಾಡಿದೆ, ಕ್ರೀಡಾ ಕ್ಷೇತ್ರದಲ್ಲಿ ಸೇವೆಯನ್ನು ಮಾಡಿದೆ, ಹಾಗೆ ಸಮಾಜಮುಖಿ ಕಾರ್ಯವನ್ನು ಹಲವಾರಷ್ಟು ಮಾಡಿದೆ. ಆದ್ರೆ ನಮ್ಮ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯ ಗಂಡು ಕಲೆ ಯಕ್ಷಗಾನದ ಕಾರ್ಯಕ್ಕೆ ಇದು ಮೊದಲ ಹೆಜ್ಜೆಯನ್ನಿಟ್ಟಿದೆ ಎಂದು ಭಾವಿಸ್ತೇವೆ. ಈ ವರ್ಷದ ಡೈನಾಮಿಕ್ ಹೀರೋ ಅಧ್ಯಕ್ಷರಾದಂತ ಲಯನ್ ಆ ನಮ್ಮ ದೇವದಾಸ್ ಶೆಟ್ಟಿ ಹಿಬರೋಡಿ ಡೈಮಂಡ್ ಫೋರ್ ಆ ಮತ್ತು ಕಾರ್ಯದರ್ಶಿ ಕಿರಣ್ ಕುಮಾರ್ ಶೆಟ್ಟಿ, ಕೋಶಾಧಿಕಾರಿ ಅಮಿತಾ ಹೆಗಡೆ ಅವರು ಆ ಇಡೀ ತಂಡವನ್ನ ಜೊತೆಯಾಗಿ ಸೇರಿಸಿಕೊಂಡು ಮಾಡುವಂತ ಒಂದು ಅಭೂತಪೂರ್ವ ಕಾರ್ಯಕ್ರಮ. ನಾ ಭೂತೋ ನಾ ಭವಿಷ್ಯತ್ತೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಖಂಡಿತವಾಗಿಯೂ ನಾ ಭೂತ ಅಂತ ಹೇಳುವಂತ ಅಂಶವನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅದರಲ್ಲೂ ವಿಶೇಷವಾಗಿ ಆ ಕಲೆಗಾರರನ್ನು ಗುರುತಿಸುವ ಕಾರ್ಯಕ್ರಮ ಮಾಡಿರುವಂತದ್ದು ಮತ್ತಷ್ಟು ಸಂತೋಷದ ವಿಚಾರ. ಇವತ್ತು ಸುಮಾರು ಆ ಹದಿನಾಲ್ಕು ರೀತಿಯ ಹದ್ ಮಕರ ಸಂಕ್ರಮಣದ ಈ ಶುಭ ದಿನದಂದು ಹದಿನಾಲ್ಕು ವೈವಿಧ್ಯಮಯವಾದಂತಹ ಖಾದ್ಯಗಳ ಒಂದು ಸವಿಯ ಅದೊಂದು ವಿಚಾರ. ಇನ್ನೊಂದು ಕಡೆ ಹದಿನಾಲ್ಕು ಕಲಾವಿದರನ್ನು ಗುರುತಿಸುವಂತಹ ಇನ್ನೊಂದು ವಿಚಾರಗಳು. ಅದಲ್ಲದೆ ಈ ವರ್ಷ ನಮ್ಮ ಪ್ರಾಂತ್ಯಾಧ್ಯಕ್ಷರಾದಂತಹ ನಮ್ಮ ಹೆಬ್ಬಾರ್ ಅವರ ನೇತೃತ್ವದಲ್ಲಿ ನಡೆಯುವಂತಹ ನಾಡಿನ ಕಾರ್ಯಕ್ರಮಕ್ಕೆ ಪೂರ್ವಭಾವಿಯಾಗಿ ಒಂದು ಮುನ್ಸೂಚನೆ ಅಂತ ಹೇಳಿ ಕೂಡ ಸಂತೋಷ ಪಡ್ತಾ ಇದ್ದೇನೆ.
Belthangady ಯಲ್ಲಿ ಲಯನ್ಸ್ ಕ್ಲಬ್ನವರ ಯಕ್ಷೋತ್ಸವ ಬಹಳ ಸಂಭ್ರಮದಿಂದ ನಡೀತಾ ಇದೆ. ಸಂಭ್ರಮದಿಂದ ನಡೀತಾ ಇದ್ರ ಇರುವುದರ ಜೊತೆಗೆ ಬಹಳಷ್ಟು ಖುಷಿ ಏನು ಅಂತಂದ್ರೆ, ಮನಸ್ಸಿಗೆ ಇಂಪನ್ನ ಕಲಾ ಯಕ್ಷಗಾನ ಕೊಡ್ತಾ ಇದ್ರೆ ನಾಲಗೆಗೆ ರುಚಿಯನ್ನ ಇಲ್ಲಿಯ ಫುಡ್ ಕೊಡ್ತಾ ಇದೆ. ನಾವೀಗ ಚಾರ್ಟಿನ ಮುಂಭಾಗದಲ್ಲಿದ್ದೇವೆ. ಚಾರ್ಟ್ ಅಲ್ಲಿ ನಾವು ಈಗ ನೋಡ್ತಾ ಇದ್ದೇವೆ, ಸೆಟ್ ದೋಸೆ, ಮುಂಚಿ ಚಟ್, ಮುಂಚಿ ಗಟ್ಟಿ, ಪುದೀನ ಚಟ್ನಿ, ಕಾಯಿನ್ ಪರೋಟ, ವೆಜ್ ಕೂರ್ಮಾ, ಭಟೂರ, ಚನ್ನ ಮಸಾಲ, ಅಂಬಡೆ ಚಟ್ನಿ, ಕಾಶಿ ಹಲ್ವಾ, ಅವಲಕ್ಕಿ ಮೊಸರು, ಗೋಳಿ ಬಜ್ಜಿ ಚಟ್ನಿ, ಬಸಳೆ ಉಂಡಿ, ಪತ್ರೊಡೆ, ತೆಂಗಿನೆಣ್ಣೆ, ಹೋಳಿಗೆ ರಸಾಯನ, ಜಿಲೇಬಿ, ರಬ್ಬಿ, ಮಿಠಾಯಿ, ಲಾಡು, ಚಹಾ, ಕಾಫಿ, ಕಷಾಯ, ಚುರುಮುರಿ, ಸೋಜಿ, ಮಿನರಲ್ ವಾಟರ್, ಹೀಗೆ ಆ ಬಹಳ ವಿಭಿನ್ನವಾದಂತಹ ಒಂದು ಮೆನುವನ್ನ ಇಟ್ಕೊಂಡು ಇಲ್ಲಿ ಮಾಡ್ತಾ ಇದ್ದಾರೆ. ರೂಪಾ ಕೇಟರರ್ಸ್ ನವರು ಮಾಡ್ತಾ ಇರುವಂತದ್ದು. ಬನ್ನಿ ನಾವು ಹೋಗುವ, ಏನೆಲ್ಲ ಇಲ್ಲಿ ಬಡಿಸ್ತಾ ಇದ್ದಾರೆ ಅಂತ ನೋಡುವ. ಆ ಈಗ ರೂಪಾ ಕೇಟರರ್ಸ್ ನವರು ಇದ್ದಾರೆ. ಸರ್, ತಮ್ಮ ಹೆಸರು?
Hemanth Rao Erdoor, Roopa caterers and events, Guruvanakere.
Guruvanakere. Yes sir, ಬನ್ನಿ. ಕೌಂಟರ್ ಒಂದು. ಇದೀಗ ಕೌಂಟರ್ ಒಂದಲ್ಲಿ ಏನೆಲ್ಲ ಇದೆ?
ಸೆಟ್ ದೋಸೆ, ಯಾವುದು
ಒಂದು
ಸೆಟ್ ದೋಸೆ, ಪುದೀನ ಚಟ್ನಿ, ಮುಂಚಿಗಟ್ಟಿ.
ಸೆಟ್ ದೋಸೆ, ಪುದೀನ ಚಟ್ನಿ ಮತ್ತು ಮುಂಚಿಗಟ್ಟಿ.
ಇದೀಗ ಕೌಂಟರ್ ನಂಬರ್ ಟು, ಕಾಯಿನ ಪರೋಟ ಮತ್ತು ವೆಜ್ ಕೂರ್ಮಾ. ಕಾಯಿನ ಪರೋಟ ಮತ್ತು
ಲೈವ್ ಲೈವ್ ಕಾಯಿನ್ ಪರೋಟ
ಲೈವ್ ಕಾಯಿನ ಪರೋಟ ಮತ್ತು ವೆಜ್ ಕೂರ್ಮಾ. ಎಸ್, ಲೈವ್ ಕಾಯಿನ್ ಪರೋಟ ಮತ್ತು ವೆಜ್ ಕೂರ್ಮಾವನ್ನ ತಾವು ನೋಡ್ತಾ ಇದ್ರಿ. ಒಟ್ಟು ಟೋಟಲ್ ಎಷ್ಟು ಐಟಮ್ ಸರ್?
ಒಟ್ಟು ಹದಿನಾರು ಮತ್ತೆ ಎರಡು ಹದಿನೆಂಟು ಐಟಮ್ ಆಗಿದೆ ಒಟ್ಟಿಗೆ.
ಹದಿನೆಂಟು ಐಟಮ್. ನೋಡಿ ಇಲ್ಲಿ ಇಲ್ಲಿ ಇದೀಗ ಬಟೂರ ಮತ್ತು ಚನ್ನ ಮಸಾಲ, ಬಟೂರ ಮತ್ತು ಚನ್ನ ಮಸಾಲ ಇದಕ್ಕೆ ಸ್ವಲ್ಪ ಡಿಮ್ಯಾಂಡ್ ಜಾಸ್ತಿ ಇದ್ದಂಗಿದೆ ಅಲ್ಲ?
ಚೋಲೆ ಭಟೂರ
ಬಟೂರ, ಚೋರೆ ಬಟೂರ ಮತ್ತು ಚನ್ನ ಮಸಾಲ ನೋಡಿ, ಉತ್ತರ ಭಾರತದ ಖಾದ್ಯ.
ಉತ್ತರ ಭಾರತದ ಖಾದ್ಯ ಇದು. ಖಾದ್ಯ ಉತ್ತರ ಭಾರತ ಖಾದ್ಯ, ಜನಪ್ರಿಯ ಖಾದ್ಯ ಉತ್ತರ ಭಾರತ. ಇಲ್ಲಿಗೆ ನಾವು ತುಂಬಾ ಸರ್ತಿ ಅದನ್ನು ಇದು ಇದು ಮಾಡಿದ್ದೇವೆ, ತೋರ್ಪಡಿಸಿದ್ದೇವೆ. ಇವತ್ತು ಬಾರಿ ಡಿಮಾಂಡ್ ಅಲ್ಲಿ ಉಂಟು.
ಎಸ್, ಇದು counter number three. Counter number ನಾಲ್ಕು ಅಲ್ಲೇ ಉಂಟು. ಆ ಅಂಬಡಿ ಚಟ್ನಿ ಕಾಶಿ ಅಲ್ವಾ, ಆ ಇಲ್ಲಿ ಒಂದು ಬಿಟ್ಟಿದ್ದಾರೆ. ಆ
ಇದರೊಟ್ಟಿಗೆ ಸೇಮಿಗೆ ಫಲ ಒಂದು ಪುನಃ ಸೇರಿಸಿದೆವು. ಅದು ಚೀಟಲ್ಲಿ ಹಾಕ್ಲಿಕ್ಕೆ ಮರ್ತೋಯ್ತು ನಮ್ಗೆ.
ಹಾಕ್ಲಿಲ್ಲ.
ಇಲ್ಲ ಇಲ್ಲ, ಸೇಮಿಗೆ ಪಲಾವ್, ಸೇಮಿಗೆ
ಸೇಮಿಗೆ ಪಲಾವ್ ನೋಡಿ, ಸೇಮಿಗೆ ಪಲಾವ್ ಉಂಟು, ಸೇಮಿಗೆ ಪಲಾವ್. ಎಸ್, ಇಲ್ಲಿ ನೋಡಿ ಅಂಬಡೆ ಚಟ್ನಿ ಕಾಶಿ ಹಲ್ವಾ.
ಮತ್ತು ಕಾಶಿ ಹಲ್ವಾ, ಅಂಬಡಿ ಚಟ್ನಿ ಕಾಶಿ ಹಲ್ವಾ.
ಹಾ ಹ್ಮ್ ಈ ಕಾಶಿ ಹಲ್ವಾ ಅಂತ ಯಾಕೆ ಹೇಳುದು ಸರ್?
ಇದಕ್ಕೆ ಕುಂಬಳ ಕಾಶಿ ಅಂತ ಹೇಳಿದ್ರೆ ಉತ್ತರ ಭಾರತ ಖಾದ್ಯ ಇದು. ನಿಜವಾಗ್ಲೂ ನನಗೆ ಗೊತ್ತಿಲ್ಲ, ನಮ್ಮ ಹಿರಿಯರು ಹೇಳ್ತಿದ್ರು.
ಹಾ
ಅದು ಇಲ್ಲಿಗೆ ಬರೋ ನಮಗೆ ನಮ್ಮ ಬಹಳ ಸಣ್ಣವರು ಇರುವಾಗಲೇ ಕಾಶಿ ಹಲ್ವಾ ಅಂತ ಪರಿಚಿತ.
ಹಾ
ಆದ್ರೆ ಈಗ ಗೊತ್ತಿಗೆ ಕುಂಬಳಕಾಯಿ ಮತ್ತು ಸಕ್ಕರೆ ಹಾಕಿ ಮಾಡುದು, ತುಪ್ಪ ಹಾಕಿ ಮಾಡುವುದು, ಅದರ ಕಾಶಿ ಹಲ್ವಾ ಅಂತ ಪರಿಚಿತ.
ಹಾ
ಈಗಲೂ ಹೆಸರು ಹಾಗೆ ಉಂಟು.
ಹಾಗೆ ಉಂಟು. ಅಂಬಡೆ ಚಟ್ನಿ ಮತ್ತು ಕಾಶಿ ಹಲ್ವಾ. ಬನ್ನಿ ಮುಂದೆ. ಇದು ಪಕ್ಕ ನಮ್ಮೂರಿನ ಖಾದ್ಯ ಆದಿತ್ಯ, ಪಕ್ಕ ನಮ್ಮೂರಿನ ಖಾದ್ಯ. ಅವಲಕ್ಕಿ ಮೊಸರು, ಬಜಿಲ್ಲ ಕೊಜಪ್ಪುಲ, ಬಜಿಲ್ ಕೊಜಪ್ಪು ಮತ್ತು ಗೋಲಿ ಬಜೆ ಮತ್ತು ಚಟ್ನಿ.
ಹಳ್ಳಿ ತಿಂಡಿಗಳು
ಒಂದು ಗೋಲಿ ಬಜೆ ಸಿಂಗಲ್ ಕೊಡ್ಬೋದು ಇಲ್ಲಿ. ಎಸ್ ನೋಡಿ ಗೋಲಿ ಬಜೆ
ಮತ್ತು ಚಟ್ನಿ,
ಬಾವಿ
ಹಳ್ಳಿ ಹಳ್ಳಿಯ ಖಾದ್ಯಗಳು.
ಯಾವುದು?
ಹಳ್ಳಿಯ ಖಾದ್ಯಗಳು.
ಹ್ಮ್
ಬನ್ನಿ. ಇದು ಬಸಳೆ ಪುಂಡಿ.
ಈಗಿನ ಜನಕ್ಕೆ ಪುಂಡಿ ಅಂದ್ರೆ ನಗು ಬರ್ತದೆ, ಯಾಕೆಂತಂದ್ರೆ ಪುಂಡಿಯನ್ನು ಸ್ವಲ್ಪ ಹಾಳು ಮಾಡಿದ್ದಾರೆ.
ಇಲ್ಲ, ಬಸಳೆ ಪುಂಡಿ ಅದು ನಮ್ಮ ಹಿರಿಯರ ಕಾಲದಿಂದ ನಡೆದು ಬಂದ ಬಸಳೆ ಪುಂಡಿ.
ಹ್ಮ್ ಹ್ಮ್
ಮತ್ತೆ ಪತ್ರೊಡೆ, ಅದು ಜಿ ಎಸ್ ಪಿ ಸ್ಟೈಲ್, ಮತ್ತೆ ತೆಂಗಿನೆಣ್ಣೆ. ಪತ್ರೊಡೆ ಮತ್ತು G S P style, ಪತ್ರೊಡೆ G S P style, ತೆಂಗಿನೆಣ್ಣೆ. ಇದು ಬಾರಿ ಹಳೆಯ ತಿಂಡಿಗಳು.
ಹ್ಮ್ ಸರಿ, ಬಸಳೆ ಪುಂಡಿ ಎಷ್ಟು ಮಾಡಿದ್ದೀರಿ?
ನಮ್ಮ ಸಾಧಾರಣ ಇದೊಂದು ಎರಡೂವರೆ ಸಾವಿರ ಜನಕ್ಕೆ ಮಾಡಿದವರು.
ಎರಡೂವರೆ ಸಾವಿರ,
ಸಾವಿರ, ಸಾಧಾರಣ ಒಂದು ಎಂಟು ಸಾವಿರ ಬಸಳೆ ಪುಂಡಿ ಇದ್ರಲ್ಲಿ ನೋಡಿ. ಅದು ಸಣ್ಣ,
ಎಂಟು ಸಾವಿರ ಬಸಳೆ ಪುಂಡಿ ಯಾರು ಮಾಡಿದ್ದು ಸರ್?
ಅದು ನಮ್ಮ ಖಾದ್ಯ ಖಾದ್ಯದ ವಿಶೇಷ ಖಾದ್ಯ ತಯಾರಿಯಲ್ಲಿ ಇದ್ದಾರೆ.
ಹ
ಅವರಿಗೆ ನಿನ್ನೆಯಿಂದ ಇದೇ ಕೆಲಸ ಆಗಿದೆ.
ಪುಂಡಿ ಮಾಡುದು
ಪುಂಡಿ ಬೆಳಿಗ್ಗೆ ಎದ್ದು ಪುಂಡಿ ಮಾಡಿದ್ದು ಬಿಸಿ.
ಬೆಳಿಗ್ಗೆ ಎದ್ದು ಪುಂಡಿ ಮಾಡುದು.
ಹೌದು,
ಎಸ್, ಬೆಳಿಗ್ಗೆ ಎದ್ದು ಪುಂಡಿ ಮಾಡಿದ್ದಾರೆ. ಇಲ್ಲಿ ನೋಡಿ ಪತ್ರೊಡೆ.
ಇದು ಪತ್ರೊಡೆ ಅಂದ್ರೆ ಸಾಧಾರಣ ನಮ್ಮ ಜಿ ಎಸ್ ಪಿ ಶೈಲಿಯಲ್ಲಿ ಮಾಡಿದವನು ಇದನ್ನು.
ಹಾ
ಪತ್ರೊಡೆ ಇನ್ನೊಂದು ಟೈಪ್ ಬರ್ತದೆ, ಪತ್ರೊಡೆ ಸ್ಲೈಸ್, ಪತ್ರೊಡೆ ಮತ್ತು ಅದಕ್ಕೆ ತೆಂಗಿನೆಣ್ಣೆ.
ಹಾ ತೆಂಗಿನ ಎಣ್ಣೆ.
ಹೌದು, ನಮ್ಮ ಜಿ ಎಸ್ ಪಿ ಅಲ್ಲಿ ವಿಶೇಷವಾದ ಸ್ಪೆಷಲ್ ಖಾದ್ಯಗಳು.
ಓಕೆ, ಇದಕ್ಕೂ ತುಂಬಾ ಹೊತ್ತು ಬೇಕು,
ತುಂಬಾ ಹೊತ್ತು ಬೇಕು. ಇದು ಬೆಳಿಗ್ಗೆಯಿಂದ ಮೂರು ಜನ ಬಾಣಸಿಗರು ಅದಕ್ಕೆ ಹೋಗಿದ್ದಾರೆ.
ಅದಕ್ಕೆ ಹೋಗಿದೆ. ಇಲ್ಲಿ ನೋಡಿ ಹೋಳಿಗೆ, ಹೋಳಿಗೆ ರಸಾಯನ, ಮಾವಿನ ಹಣ್ಣಿನ ರಸಾಯನ ಸ್ವಲ್ಪ ತೆಗ್ದು ಹಿಂಗೆ ಮಾಡಿ ಹಾಕಿಬಿಟ್ಟ ಇವರು ಬಾರಿ ಹುಷಾರಿದ್ದಾರೆ ಇವರು. ಹಾ ಹಾ ಹೋಳಿಗೆ ಮತ್ತು ರಸಾಯನ, ಜಿಲೇಬಿ ಮತ್ತು ರಬ್ಬಿ.
ಹೋಳಿಗೆ
ರಬ್ಡಿ ಅಂದ್ರೆ ಎಂತ ಸರ್?
ರಬಡಿ ರಬಡಿ ಅದು ಉತ್ತರ ಭಾರತದ ಇದು ಒಂದು ಖಾದ್ಯ, ಸಿಹಿ ಖಾದ್ಯ ಜಿಲೇಬಿಗೆ ರಬಡಿ.
ಖಾದ್ಯ. ಹಾ, ಜಿಲೇಬಿ ಮತ್ತು ರಬ್ಡಿ. ಇದು ರಬ್ಡಿ ಅಂತ ಹೇಳಿದ್ರೆ ಇದು ನೋಡಿ, ಜಿಲೇಬಿ ಮತ್ತು ರಬ್ಡಿ ಒಂಥರ ಮೊಸರಿನ ರೀತಿಯಲ್ಲಿ ಇರ್ತದೆ.
ಹೌದು, ರಬಡಿ ಉತ್ತರ ಭಾರತ ರಬಡಿ. ಹೌದೌದು, ಅದು ಬೆಂಗಾಲಿ ಬೆಂಗಾಲಿ ಸ್ವೀಟ್ ಅದು.
ಹಾಗೆ ಬೆಂಗಾಳಿ ಸ್ವೀಟ್ ಜಿಲೇಬಿ ರಬ್ಡಿ ಮತ್ತು ಲಾಡು ಲಾಡು ಆಯ್ತಾ?
ಲಾಡು.
ರೂಪ ಕೆಟ್ಟ ವಿಶೇಷ. ಮತ್ತೆ ಇಲ್ಲಿ
ಮತ್ತೆ ಇದು ಮುಗಿದ ನಂತರ ಆ, ಗೋಧಿ ಹಿಟ್ಟು, ಗೋಧಿ ಕಡಿ ಮತ್ತು ಮೈಸೂರು ಪಾಕ್ ರೆಡಿ ಆಗ್ತಾ ಉಂಟು.
ಹಾ ರೆಡಿ ಆಗ್ತದೆ.
ಹೌದು ಹೌದು, ಇದು ಮುಗಿದ ಅದು
ಇದು ಮುಗಿದ ನಂತರ ಅದು ಹಾಕೋದು. ಎಸ್, ಹಾ ಅಲ್ಲಿಗೆ ಹೋಗುವ ಬನ್ನಿ.
ಅಲ್ಲಿ ಕಷಾಯ, ಕಾಫಿ ಮತ್ತು ಕಷಾಯ. ಇದು ಆದ ನಂತರ ರಾತ್ರಿ ಒಂಬತ್ತು ಗಂಟೆ ನಂತರ ಚರ್ಮುರಿ ಮತ್ತು ಸೋಜಿ, ನಮ್ಮ ಹಿಂದಿನ ಕಾಲದಿಂದ ಮಾಡಿಕೊಂಡಿದ್ದ ಸೋಜಿಗಳು.
ನಮಸ್ಕಾರ.
ಎಂತ ಹೆಸರು?
ದರ್ಶಿನ್.
ಹಾ, ಹೇಗಾಗ್ತುಂಟು?
ದರ್ಶಿನ್. ಚೆನ್ನಾಗಿ
ಯಾವ್ದು ಚಂದ ಉಂಟು?
ಎಲ್ಲ ಚಂದ ಉಂಟು.
ಎಷ್ಟು ತಿಂಡಿ?
ಎರಡು ಭಟೂರ, ಒಂದು ಅಂಬಡೆ, ಒಂದು ಲಡ್ಡು, ಪರೋಟ.
ಹಾ, ಪರೋಟ ಯಾವ್ದು ಇಷ್ಟ ಆಯ್ತು?
ಭಟೂರ.
ಬಟೂರ. ಹ್ಮ್, ಬಟೂರ ಇಷ್ಟ ಆಯ್ತಂತ ನಿಮಗೆ. ಬಲಿ. ಆ ನಮಸ್ತೆ ಸರ್, ತಿಂದಾರ ಪುರ?
ಹಾ, ಪೂರ ಬಾರಿ ಶೋಕ ಆಗ್ತದೆ.
ನಮಸ್ಕಾರ ಸರ್, ಬನ್ನಿ ಇಲ್ಲಿ. ಆ ಹೇಗೆ ಅನಿಸ್ತದೆ?
ಬಹಳ ಖುಷಿ ಆಗ್ತಿದೆ.
ಸ್ವಲ್ಪ ತಿನ್ನಿ, ಸ್ವಲ್ಪ ತಿನ್ನಿ. ಅಲ್ಲ, ನೀವು ಮಾತಾಡಿ ಅಂತ. ನಮಸ್ಕಾರ, ತಿಂದಾರ?
ಹಾ, ತಿಂದ.
ದಾದ ತಿಂದಾರೆ?
ಪೂರಿ ಚೆನ್ನ ಪೂರಿಯಿಂದ, ಸಟ್ಟು ದೋಸೆಯಿಂದ, ಪರೋಟ ತಿಂದ, ಪತ್ರೊಡೆ, ಮಸಾಲೆ ಪುಂಡಿ, ಲಾಡು, ಜಿಲೇಬಿ, ಹೋಳಿಗೆ.
ಹಾ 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 ಪೂರಾ ತಿಂದಾರ?
ಚೂರು ಚೂರು.
ಸತ್ಯ
ಸತ್ಯ ಅಂದೆ.
ಸತ್ಯ ಅಲ್ಲ,
ಸತ್ಯ.
ಒಂದೊಂದು ಪೀಸ್ ಕೈದಲ್ಲಿ. ಎಸ್, ಕಮ್ಮನೆ ಖುಷಿ ಅನಿಕ ಬಲಿ. ಎಸ್, ಇದೀಗ ವಾಲಿಬಾಲಿಗೆ ರೆಡಿ ಆಗ್ತಾ ಇರುವಂತವ್ರು ಇದ್ದಾರೆ. ಸರ್, ಏನ್ ತಿಂತಾ ಇದ್ದೀರಿ?
ದೋಸೆ ತಿಂತಿದ್ದೇನೆ.
ದೋಸೆ ತಿಂತಿದ್ದೀರಾ?
ಹಾ, ಚೆನ್ನಾಗಿದೆ, ಒಳ್ಳೆ ಅರೇಂಜ್ಮೆಂಟ್ಸ್ ಎಲ್ಲ, ನೀಟಾಗಿ ಅರೇಂಜ್ಮೆಂಟ್ಸ್ ಎಲ್ಲ ಮಾಡಿದ್ದಾರೆ.
ಹೇಗಾಗ್ತಾ ಉಂಟು? ಹಾ,
ನೀಟ್ ಎಲ್ಲ ಅರೇಂಜ್ಮೆಂಟ್ಸ್ ಎಲ್ಲ ಚೆನ್ನಾಗಿದೆ ತುಂಬಾ. ಹೌದು, ತುಂಬಾ ವೆರೈಟಿ ಆದ ಖಾದ್ಯಗಳನ್ನು ಮಾಡಿದ್ದಾರೆ.
ಖುಷಿ ಆಗ್ತದೆ. ಹಾ,
ತುಂಬಾ ಖುಷಿ ಆಗ್ತಾ ಉಂಟು ಬಂದಿದ್ದು.
ತುಂಬಾ ಖುಷಿ ಆಗ್ತಾ ಉಂಟು.
ಹೌದು,
ಓಕೆ, ಈಗ ಯಾವ್ದು ಇಷ್ಟ ಆಯ್ತು ನಿಮ್ಗೆ?
ಈಗ ದೋಸೆ ತಗೊಂಡಿದ್ದೀನಿ. ಈಗ ತುಂಬಾ ವೆರೈಟಿ ಐಟಮ್ಸ್ ಇದೆ, ಇನ್ನು ಅದನ್ನು ನೋಡಿ ಟೇಸ್ಟ್ ಮಾಡ್ಬೇಕಷ್ಟೇ.
ಎಲ್ಲ ಪುಂಡಿ ಪುಂಡಿ ಉಂಟು.
ಹಾ, ತಗೊಳ್ಳುವ.
Okay, yes sir. ನಮಸ್ತೆ, ಏನ್ ಹೇಳ್ತೀರಿ?
ಏನು?
ಹೆಸರು ನಿಮ್ಗೆ ಯಾವ್ದು ಇಷ್ಟ ಆಯ್ತು?
ದಿವ್ಯಾ. ನನಗೆ ಎಲ್ಲ ಐಟಮ್ ತುಂಬಾ ಚೆಂದ ಮಾಡಿದ್ದಾರೆ. ಎಲ್ಲ ಐಟಮ್ ಚೆನ್ನಾಗಿದೆ, ಸೂಪರ್ ಆಗಿದೆ. ಲಯನ್ಸಿನವರು ಫಸ್ಟ್ ಟೈಮ್ ಈ ತರ ಒಂದು ಮಾಡ್ತಿದ್ದಾರೆ. ಬಾರಿ ಒಳ್ಳೆಯ ಕಾರ್ಯಕ್ರಮ,
ಬಹಳ ಇಷ್ಟ ಆಯ್ತು.
ಬಾರಿ ಇಷ್ಟ ಆಯ್ತು.
ಆಯ್ತಾ ಮಾತ್ರ ತಿಂದಾರೆ?
ಆಯ್ತಾಯ್ತಲ್ಲ?
ಹಾ
ಪೂರಿ, ಸಾಗು, ಪರೋಟ,
ಹಾ ಹಾ
ದೋಸೆ ಜನ ಬರಿ ಸೋಕುಂಟು.
ಸೋಕಿದ್ರ ಪುರ ಸೂಪರ್ ಎಂಚ ಎಂಚ ಎಂಚ
ಸೂಪರ್ ಉಂಟು, ಸೂಪರ್ ಉಂಟು, ಸೂಪರ್ ಉಂಟು, ಸೂಪರ್ ಉಂಟು.
ಅವು ಗವಲೆ ಬೈ.
ಅಣ್ಣ ಎಂಚ ಉಂಟು?
ಸೋಕುಂಡು.
ಸೋಕುಂಡ ಆಯ್ತು ಸೋಕು. ಹಾ ಹಾ ಜಾಲಿ.
ವೆರೈಟಿ ವೆರೈಟಿ ಐಟಮ್ ಬರುಂಡು, ತಿಂದು ಖುಷಿ ಬರೋಡು.
ಹಾ ಹಾ
ನಮ್ಮ ಬೋಡಿತ್ನಾಥ ಬಂಜಿಗೆ ತಿನ್ನೋಡು.
ಬೋರಿತ್ನಾಥ್ ಬಂದಿದ್ದೆ ನೋಡು.
ಯಾವ ಯಾವ ಆಯ್ತಾ.
ನಾಥ ಬಾಡಿ ಅನ್ನ ಯಾವ ಹಾ
ಡಿಸೈಡ್ ಉಂಟಲ್ಲ, ಡಿಸೈಡ್ ಆಯ್ತು ಜೋರ್.
ಹೌದಾ? ಎಂಚ ಸರ್?
ಜೋರ್ ಜೋರ್ ಪಡ ಇತ್ತು, ಬಾರಿ ಖುಷಿ ಆಗಿತ್ತು.
ಎಂಚ ಆಪುಂಡು?
ಹಾ, ಎಡ್ಡೆ ಉಂಟು.
ಹಾ ಎಂಚ
ಎಡ್ಡೆ ಉಂಟು.
ಎಂಚ ಎಡ್ಡೆ ಉಂಟು?
ಎಂಚಿನ ಉಂಡು?
ಹಾ ಎಂಚ ಆಪುಂಡು? ದಾಯ್ತ ಮಾತ ತಿಂದಾರ?
ಎಂಚಿನ ತಿಂದೆ?
ಹಾ ದಾಯ್ತ ಮಾತ ತಿಂದಾರಮ್ಮ?
ಎಂಚಿನ ಉಂಟು? ಅತ್ತೆ ಅವಕ್ಕೆ ಆ ಅವಂಚಿನದ ಪೂರಿ ಪೂರಿ.
ತಿಂದಿನ ಪೂರಿ ಬೊಕ್ಕ
ಬೊಕ್ಕ ಅವನ ಅವನ ದೋಸೆ ಇಂದ ದಪ್ಪದ ಒಂಜಿ ದೋಸೆ.
ಹಾ ದೋಸೆ ಬೊಕ್ಕ ಅವೆಂಜಿನ
ಬೊಕ್ಕ ಒಂದು ಇಂದು ಎಂಚಿನ
ಎಂಜಿನ
ಎಂಚಿನ ಇಂದಾತ ಇಂಚಿನ ಬಿಸ್ಕುಟ್ ಅಂಬಡೆ.
ಎಂಜಿನ ಪಲ್ಲೆ? ಹಾ ಬಿಸ್ಕುಟ್ ಅಂಬಡೆ ಅಥವಾ ಅಂಬಡೆ?
ಬಿಸ್ಕುಟ್ ಅಂಬಡೆ. ಹಾ, ಬೊಕ್ಕ ಒಂದು ಸೀರ.
ಅವು ಅವು ತೀರಾ ಕಾಶಿ ಅಲ್ವಾ?
ಇನ್ನು ಸೀರಕ ಕಾಸೆ ಅಲ್ವಾ?
ಹಾ ಸೋಕಾಕಡ ಖುಷಿ ಅಂಡಿರಿಗೆ.
ಹಾ, ತೂಕ
ಹಾ ಆಯ್ತು ಸಬಾಸ್. ಜಾಸ್ತಿ ತಿಂತಾರ ಅಂತೇನಾ?
ಎಂತ ಬೇಡ ಆಯ್ತು.
ಹಿರಿಯಗೆ ಬೋಡ ಏನಾಯ್ತು ಅಪ್ಪು ಈ ಫೋನ್ ಮಲ್ಲೆ ಕೊಂಡದ ನೆರ್ಲೆ ಕೊಂಡು. ಏನ್ ಹೆಸರು?
ಶ್ರಾವ್ಯ.
ಕಾವ್ಯ. ಎಂತ ತಿಂತಿದ್ರಿ? ಎಂತ ಅದು ಎಂತ ಅದು? ಗೋಲಿ ಬಜೆಯಾ? ಯಾವ್ದು ಇಷ್ಟ ಆಯ್ತು?
ಈಗ ಬಂದದಷ್ಟೇ.
ಅದೇ ಅಷ್ಟೇ, ಇನ್ನು ತುಂಬಾ ತಿನ್ಲಿಕ್ಕೆ ಉಂಟು ಇಲ್ವಾ? ಓ ಎಂತ ಆತನ?
ಹಾ, ತೊಂದ್ರೆ ಆಯ್ತು, ತೊಂದ್ರೆ ಭಾರಿ ಎಡ್ಡೆ ಆಯ್ತು, ಭಾರಿ ಎಡ್ಡೆ ಆಯ್ತು.
ತೊಂದ್ರೆ ಇದೆಯಾ? ಬಾರಿ ಎಡೆ ಆಯ್ತಾ? ಓ ಖುಷಿ ಅಂದಿರಿ.
ಇಂತ ತಿಂದೊಂದು ಉಲ್ಲಾತೇನು ಉಲ್ಲಾತ ಬೋಡ.
ಇನ್ನೊಂದು ಉಲ್ಲಾತಿ ಬೊಕ್ಕ ಮುನೀರು ಪೂರ ತಿಂದ ಬಲ್ಲ ಅಂತ ಬರ್ಬೆ. ಎಂತ ಇಷ್ಟ ಆಯ್ತಾ? ಯಾವ್ದು ತಿಂದಿ?
ಪೂರಿ.
ಪೂರಿ. ಆಮೇಲೆ ತಿಂತಾ ಇರುವಂತದ್ದನ್ನ ನಿಮ್ಗೆ ದೃಶ್ಯ ತೋರಿಸ್ತಾ ಇದೀವಿ. ಎಲ್ಲರೂ ತಿಂತಾ ಇದ್ದಾರೆ ನೋಡಿ, ಹೇಗೆ ತಿಂತಿದ್ದಾರೆ ಅಂತ ನೋಡ್ತಾ ಇದ್ದೀರಿ. ಎಲ್ಲರೂ ಕೂಡ ಬಾರಿ ಖುಷಿಯಲ್ಲಿ ತಿಂತಾ ಇದ್ದಾರೆ. ಆ ಇಲ್ಲೇ ಅವರು ತಿಂತಾ ಇದ್ದಾರೆ. ಸರ್ ದಾಯ್ತ ಅಂತ ತಿಂತಾರೆ
ಸರ್ ದೋಸೆ ಬೊಕ್ಕ ಪರೋಟ, ಸ್ವೀಟ್ ಕೇಸರಿಬಾತ್ ಪೂರಿ ಬೊಕ್ಕ ಸೇವಿಗೆ ಬಾತ್.
ಹಾ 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 ನನ್ನ ಕೂಡತಿ ಬೇರೆ ಉಂಡು ಅವು ಅವು ಖುಷಿ ಅವು.
ಬಾಕಿ ನಾನು ಕೊಡತ್ತೆ. ಉಂಡು ಉಂಡು ಉಂಡು.
ನಮಸ್ತೆ ಮೇಡಮ್, ಎಂತ ತಿಂದ್ರಿ?
ನಮಸ್ತೆ. ಎಲ್ಲ ಐಟಮ್ಸ್ ತಕೊಂಡ್ವಿ, ಸ್ವಲ್ಪ ಸ್ವಲ್ಪ ಎಲ್ಲ ಐಟಮ್ ತಕೊಂಡ್ವಿ, ಚೆನ್ನಾಗಿತ್ತು.
ಹಾ ಹಾ ಹಾ
ಇವಳ ಹತ್ರ ಕೇಳಿ.
ಯಾವುದು ಇಷ್ಟ ಆಯ್ತಮ್ಮ?
ಇಷ್ಟ ಹೋಳಿಗೆ ರಸಾಯನ, ಹೋಳಿಗೆ ರಸಾಯನ
ಹೋಳಿಗೆ ರಸಾಯನ ಇಷ್ಟ ಆಯ್ತಾ?
ಮತ್ತೆ ಜಿಲೇಬಿ, ಜಿಲೇಬಿ ರಸಾಯನ ಅದು ಹಾಗೆ ಅದಕ್ಕೆ ಹಾ ಅದಕ್ಕೆ ಹಾ ಅದು ತುಂಬಾ ತುಂಬಾ ಇಷ್ಟ ಆಯ್ತು.
ಜಿಲೇಬಿ ರ- ಜಿಲೇಬಿ ನಮ್ಕಿ ನಮ್ಕಿ ಇಷ್ಟ ಆಯ್ತಾ ನಿಮಗೆ?
ಆಮೇಲೆ ಕಡ್ಲೆ ಕಡ್ಲೆದು
ಕಡಲೆ ಆಮೇಲೆ
ಮತ್ತೆ ಕಷಾಯ ಇಷ್ಟ ಆಯ್ತು.
ಓಕೆ. ನಮಸ್ಕಾರ. ಆಯ್ತಾ?
ಈರೆ ಈರೆ ನಮಸ್ತೆ ಹೇಳಿ ಯಾಕೆ ಹೋಗುಜಿ ಯಾಕೆ ಹೋಗುಜಿ ಅಂಚೆ ನಮಸ್ತೆ ಅವರು ಪಂಡಿತ. ನಮಸ್ತೆ ನಮಸ್ತೆ.
ನಮಸ್ತೆ ನಮಸ್ತೆ.
ಆಯ್ತಾ ಮಾತಾಡ್ತಿದ್ದಾರೆ.
ಸೆಟ್ಟು ದೋಸೆ, ಪೂರಿ, ಅಂಬಟೆ,
ಹಾ, ಅಂಬಡೆ
ಚೇಪಿಗೆ
ಬೊಕ ಹೋಗು ಇಷ್ಟ ಅಂದ್ರೆ
ನೂರು ಸ್ಟಾಪ್.
ಈರ್ ಪನ್ಪುನ ಅಕ್ಲು ಪನ್ನೆ ಮನ್ಪುನ ಈರ್ ಒಲ್ಪದಾರೆ ಲೆಕ್ಕೆರುಲ್ತ ಉದರೆಂಚ ಊರು ಅಕ್ಲು ಪನ್ಪುನ ಈರಡೆ ಹೆಚ್ಚಿನ ಗ್ಯಾರಂಟಿ
ಅದು ಟೀ ಟೀ
ಅಲ್ಲಿ ಹೋಯ್ತಾ ಐತಿ ತೀಡ್ ಬರ್ಚಿ ಮೊಬೈಲ್ ಬಾಡ್ಕ ಓ ಓ.
ಟಿವಿ ಬತ್ತಂಡವರ ತೂಕ ಅಂದತೆ.
ಅಂದ
ಬೊಕ ಎಂಕ್ಲೆಯವರ ಆಸೆ ಪೂಜಾ ಮುಳು ಹಾಲಡ್ ಯಾನ್ ಪೂರ ತಿಂದೆ, ಹೆಚ್ಚೆಂಚಿನ ಐಟಮ್ ಉಂಡು ಪೂರ ತಿಂದೆ.
ಹಾ ಈರ್ದಾಯ್ತು ಮತ್ತೆ ತಿಂದಾರೆ ಪೂರ ಪೂರ ಹಾ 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 ಸರ್ ನಮಸ್ತೆ, ಹೇಗಿದ್ರಿ?
ಹಾ, ಬಾರಿ ಸೊಕ್ಕುಡು.
ಚೆನ್ನಾಗಿದ್ದೇನೆ.
ಏನೆಲ್ಲ ತಿಂದ್ರಿ?
ಈಗ ಸದ್ಯಕ್ಕೆ ಒಂದು ಗೋಳಿ ಬಜೆ, ಪತ್ರೊಡೆ ಮತ್ತೆ ಬಸಳೆ ಪುಂಡಿ.
ಮಸಾಲೆ ಪುಂಡಿ.
ಹೌದು, ಪುಂಡಿ ಬಾರಿ ಒಳ್ಳೇದಲ್ಲ.
ಪುಂಡಿ ನಿಮಗೆ ಇಷ್ಟವಾ?
ನಮ್ಮ ಸೌತ್ ಕೇಂದ್ರದಲ್ಲಿ ಪುಂಡಿಗಿಂತ ಅಷ್ಟು ಬೆಲೆ ಬೇರೆ ಯಾವುದಕ್ಕೆ ಉಂಟು?
ಬೇರೆ ಯಾವ್ದಕ್ಕೆ?
ಯಾವುದಕ್ಕೆ?
ಫಸ್ಟ್ ನೀವು ಆಯ್ಕೆ ಮಾಡಿದ್ದೆ ಲಾಸ್ಟ್ ಟೇಬಲ್.
ಫಸ್ಟಿಗೆ ಲಾಸ್ಟಿಗೆ ಹೋದದ್ದು, ಬೇರೆಲ್ಲ ನಾವು ನೋಡ್ತೇವೆ.
ಹಾ ಹ್ಮ್
ಇನ್ನೊಂದು ಅಂಬಟೆ ಒಂದು ತಿನ್ನಬೇಕು.
ಅಂಬಡೆ ಒಂದು ತಿನ್ಬೇಕು, ಹೇಗಾಗ್ತದೆ ನೋಡ್ಬೇಕು.
ಹೌದು ಹೌದು, ನೋಡ್ಬೇಕು.
ಹೇಗಿದೆ ಇದೆಲ್ಲ?
ಭಾರಿ ಚೆನ್ನಾಗಿದೆ. ಲಯನ್ಸ್ ಕ್ಲಬ್ ನವರಿಗೆ ಒಂದು thanks ಹೇಳ್ಬೇಕಾಗ್ತದೆ. ಯಾಕೆಂತ ಹೇಳಿದ್ರೆ ಈ ರೀತಿ ಒಂದು ವ್ಯವಸ್ಥೆ ಮಾಡುದಂದ್ರೆ ಅಷ್ಟು ಸುಲಭ ಅಲ್ಲ. ಭಾರಿ ಖುಷಿಯಾಗಿದೆ.
ಹೇಗಿದೆ?
ಚೆನ್ನಾಗಿದೆ.
ಯಾವ್ದು ಎಲ್ಲ ಹೇಗಿದೆ ಮೇಡಮ್?
ಎಲ್ಲ.
ಯಾವ್ದು ಜಾಸ್ತಿ ತಿಂದ್ರಿ?
ಈಗ ಬಂದದಷ್ಟೇ. ಹೌದು.
ಐಡಿಯಾದಲ್ಲಿ ಇದ್ದೀರಾ?
ಆ ಇಲ್ಲ, ಸಾಕು. ಹಾ, ಒಂದೊಂದು.
ಎಸ್, ನಾನು ಆ, ಆ, ಆ. ತಿಂದ್ಯಾ?
ಹಾ, ಆಯ್ತು.
ಎಂತ ತಿಂದಿ?
ನಾನು ಆ, ಹೋಳಿಗೆ ಎಲ್ಲ ತಿಂದೆ, ಮತ್ತೆ ಲಡ್ಡು, ಆ, ಪರೋಟ, ಆ, ಅಷ್ಟೇ.
ಹ್ಮ್ ಹಾ ಅಷ್ಟೇ, ಅಷ್ಟು ಸಾಕು ಅಲ್ಲ? ಮೆನುದ್ದು ಆಯ್ಕೆ ಯಾರ್ದು?
ಆಯ್ಕೆ ಇವ್ರದ್ದು.
ಹೌದಾ?
ಹಾ, ನಮ್ಮೆಲ್ಲ ಸೇರಿ ಮಿಸ್ಟರ್, ಹೌದು.
ನೀವೆಲ್ಲ ಸೇರಿ ಇದು ಎಲ್ಲರೂ ಹೇಳ್ತಿದ್ದಾರೆ ಸರ್ ಫಸ್ಟ್ ಟೈಮು.
ಇವರು ಕ್ಯಾಟರಿಂಗಿನ ಅನುಭವ ಇದ್ದವರು. ಇವ್ರ ಹತ್ರ ನಾವು ಕೇಳಿದ್ದೇವೆ ಯಾವ ತಿಂಡಿ ಮಾಡಿದ್ರೆ ಒಳ್ಳೇದು ಅಂತ ಹೇಳಿ. ಇವರು ಕೆಲವು ಸಜೆಷನ್ ಕೊಟ್ಟಿದ್ದಾರೆ, ಅದರಲ್ಲಿ ಕೆಲವು ಚೇಂಜಸ್ ಮಾಡಿ ನಾವು ಅಪ್ಡೇಟ್ ಮಾಡಿದ್ದೇವೆ.
ಓಕೆ, ಪ್ರೇಕ್ಷಕರಿಂದಲೂ ಕೂಡ ಬಾರಿ ಅಂದ್ರೆ ಎಲ್ಲ ಭೋಜನ ಪ್ರಿಯರಿಂದ ಪುಂಡಿ ಗಸಿ ಅದಕ್ಕೆ ಇದಕ್ಕೆಲ್ಲ ಬಾರಿ ವ್ಯಾಲ್ಯೂ, ಬಾರಿ ಒಂದು ಡಿಮ್ಯಾಂಡ್ ಉಂಟು.
ಹಾ,
ಏನ್ ಹೇಳ್ತೀರಿ?
ಆ, ಅದು ನಾವು ಪುಂಡಿಗಸಿ ಮತ್ತು ಪತ್ರೊಡೆ ಅದು ಸ್ಪೆಷಲ್ ಆಗಿ ನಾವು ಸೇರಿಸಿದ್ದು. ಅದು ನನ್ನ ಆಯ್ಕೆ.
ಅದು ನಿಮ್ಮ ಆಯ್ಕೆ, ಅದನ್ನೇ ಕೇಳಿದ್ ನಾನು.
ಹೌದು, ಅದು ಅದು ನನ್ನ ಆಯ್ಕೆ. ಅದನ್ನೊಂದು ಹಾಕಿ ಅಂತ ಹೇಳಿದೆ, ಅದಕ್ಕೆ ಅವರು ಅದನ್ನು ಅಡ್ಜಸ್ಟ್ ಮಾಡಿದ್ರು.
ಹಾ ಓಕೆ, ಹೇಗೆ ಸರ್ ಈ ಒಂದು ಜನರ ರೆಸ್ಪಾನ್ಸ್ ಬಗ್ಗೆ ಏನ್ ಹೇಳ್ತೀರಿ?
ನಂಗೆ ಬಹಳ ಖುಷಿ ಆಯ್ತು. ನಾವು ನಿರೀಕ್ಷೆಯಿಂದ ಹೆಚ್ಚು ಜನ ಬಂದು ನಮ್ಮೊಟ್ಟಿಗೆ ಸೇರಿಕೊಂಡಿದ್ದಾರೆ. ಅದಕ್ಕೆ ನಮಗೆ ತುಂಬಾ ಆನಂದ ಆಗ್ತಾ ಇದೆ.
ಸರ್ ನಮಸ್ತೆ, ಹೇಗಾಗ್ತಾ ಉಂಟು?
ಯಕ್ಷಗಾನವ ಅಲ್ಲ, ತಿಂಡಿಯ ಮಟ್ಟಿಗುಂಟಲ್ಲ, ಮಾತನಾಡಿಲ್ಲ.
ಅಲ್ಲ, ತಿಂಡಿ.
ಲಯನ್ಸ್ ಕ್ಲಬ್ನವರದು ಈ ರೀತಿ ಒಂದು ಅರೇಂಜ್ಮೆಂಟ್ ಮಾಡ್ತಾರೆ ಅಂತ ಸಾಧಾರಣ ಯಾರು ನೆನೆಸ್ಲಿಲ್ಲ. ಆದರೂ ತಮ್ಮ ಅಡ್ವರ್ಟೈಸ್ಮೆಂಟ್ ನೋಡಿಕೊಂಡು ಎಲ್ಲರೂ ಈ ರೀತಿ ಉಂಟಾ ಅಂತ ನೋಡ್ಲಿಕ್ಕೆ ಬಂದಿದ್ದಾರೆ. ಆ ಮಾಡಿ ತುಂಬಾ ಸಂತೋಷ. ಲಯನ್ಸ್ ಕ್ಲಬ್ನವರಿಗೆ ತುಂಬಾ ಧನ್ಯವಾದಗಳು.
ಇತ್ತೀಚೆಗೆ ಯಕ್ಷಗಾನಕ್ಕೆ ಒಂದು ಪ್ರೋತ್ಸಾಹ ಹೆಚ್ಚಾಗ್ತಾ ಉಂಟು. ಸ್ವಲ್ಪ ಮಟ್ಟಿಗೆ ಹೈಟೆಕ್ ಒಂದು ಹೈಟೆಕ್ ವ್ಯವಸ್ಥೆಗೆ ಒಳಪಡ್ತಾ ಉಂಟು ಯಕ್ಷಗಾನ. ತುಂಬಾ ಖುಷಿ ತಂದಿದೆ.
ತುಂಬಾ ಖುಷಿಯಾಗಿದೆ.
ಹೌದು.
ಹೇಗುಂಟು? ಒಳ್ಳೆದುಂಟಾ? ಎಂತ ಉಂಟು?
ಪೂರಿ ಮತ್ತೆ ದೋಸೆ, ಪರೋಟ, ಅಂಬಡೆ ಒಳ್ಳೆ
ಲಾಯಕ್ ಇಲ್ಲ, ಎಲ್ಲ ಲಾಯಕ್.
ಹೌದು.
ಖುಷಿ ಆಯ್ತಾ?
ಹಾ.
ದೂರ ಬೈಪುಣಿ ದೂರ. ಹೌದು, ಏನ ಅರ್ವ ಹೂವು ಎಡ್ಡೆ ಉಂಟು, ಹೂ ಮಾತ್ರ ತಿಂದಾರೆ.
ನರುವ. ಉಂದೆಡ್ಡೆ ಉಂಡು, ಉಂದೆಡ್ಡೆ ಉಂಡು, ಉಂದೆಡ್ಡೆ ಉಂಡು.
ಹೌದಾ, ಆಯ್ತಾ?
ಒಂದು ಪಲಾವ್, ಒಂದು ಚಟ್ನಿ, ಒಂದು ಒಂದು ಇಂಚಿನ ಇದೆಲ್ಲ ಹಾಕಿದ್ದಿ.
ಹಾ. ಹಾ. ಏನು? ಪೂರಿ ಪೂರಿ ಹಾ, ಅಲ್ಲಿ ಬಂದ್ಲೆ ಪೂರಿ ಬಂದ್ಲೆ.
ಪೂರಿ ಪೂರಿ. ಪೂರಿ.
ಪೂರಿ, ಹಾ.
ಅದೇ.
ಸೋಕ ಸೋಕಾತನದೆ ಬಾರಿ ಸೋಕಾತ್.
ಸೋಕ.
ಹಾ, ನಮಸ್ಕಾರ, ಹೇಗುಂಟು?
ಹಾ, ಸೂಪರ್.
ಯಾವ ಸೂಪರ್?
ಎಲ್ಲ ಐಟಮ್ ಸೂಪರ್, ಒಳ್ಳೆ ಉಂಟು, ಬಹಳ ಚೆನ್ನಾಗಿ, ಬಾರಿ ಚೆನ್ನಾಗಿ.
ಬಾರಿ ನಮಸ್ತೆ, ಹೇಗುಂಟು?
ಚೆಂದ ಉಂಟು.
ಯಾವ ಚಂದ ಉಂಟು?
ಎಲ್ಲ ಚೆಂದ ಉಂಟು.
ಎಲ್ಲ ಅಂದ್ರೆ?
ನಾನು ಮೂರು ಕೌಂಟ್ರಿ ತಗೊಂಡೆ.
ಹಾ, ಏನಿಲ್ಲ ತಗೊಂಡೆ?
ಆ, ದೋಸೆ, ಮತ್ತೆ ಎರಡು ಬಗೆ ಚಟ್ನಿ, ಮತ್ತೆ ಇದು ಚೋಲೆ ಭಟೂರೆ.
ಹಾ. ಹ್ಮ್.
ಅದಕ್ಕಿಂತ ಮುಂಚೆ
ತಿನ್ನೋದು ನೆನಪಿಲ್ವಾ?
ಮರ್ತೋಯ್ತು. ಕಾಫಿ.
ಅಲ್ಲಿ ಪುಂಡಿ ಪುಂಡಿ ಉಂಟಂತೆ.
ಅದಕ್ಕೆ ಲಾಸ್ಟ್ ಹೋಗ್ತದೆ.
ಈಗ ಎಲ್ಲ ಈ ಹುಡುಗರೆಲ್ಲ ಪುಂಡಿಯನ್ನು ಹಾಳು ಮಾಡಿಟ್ಟಿದ್ದಾರೆ ಅಂತ. ಪುಂಡಿ ಗೊತ್ತಿಲ್ಲ ಯಾವ್ದು ನಿಮ್ಗೆ ಪುಂಡಿ ಇಷ್ಟ?
ಇಲ್ಲ, ಅಷ್ಟೇ ನಿಮಿಷ.
ಈ ಪುಂಡಿ ಇಷ್ಟ ತಿಂತೀರಿ?
ಓಕೆ, ತಿಂತಾನೆ. ಹಾ.
ಓಕೆ, ಎಂತ ತಿಂತ್ಯಾ?
ನಾನು ಆ, ನಾನು ಒಂದು ಪೂರಿ ತಿಂದೆ, ದೋಸೆ, ಆ, ಸಾಸ್, ಮತ್ತೆ ವಡೆ, ಮತ್ತೆ ಚಟ್ ಅವಲಕ್ಕಿ, ಮತ್ತೆ ಸೇವಿಗೆ.
ಆಯ್ತಾ? ನೋಡಿ, ಎಲ್ಲ ತಿಂದ್ಯಾ ನಾವು. ಆ ಬಹಳ ವಿಶೇಷವಾದಂತಹ ಖಾದ್ಯಗಳು, ಹದಿನಾರರಿಂದ ಹದಿನೆಂಟು ಬಗೆಯ ಖಾದ್ಯಗಳನ್ನ ನಾವು ಈಗ ತಿಂದ್ವಿ. ಅದರಲ್ಲಿ ಬಹಳ ವಿಶೇಷವಾಗಿ ಈ ಬಸಳೆ ಪುಂಡಿ ನಮ್ಮವರಿಗೆ ಸಹ ತುಂಬಾ ಇಷ್ಟ ಆಗಿದೆ. ಈಗ ಆದಿತ್ಯ ಇದ್ದಾನೆ ಇಲ್ಲಿ, ನಮ್ಮ ನಯನ ಪ್ರಸಾದ್ ಇದ್ದಾರೆ, ಸುವೀರ್ ಇದ್ದಾರೆ, ಎಲ್ಲರೂ ಕೂಡ ಪುಂಡಿ ಇದ್ರಲ್ಲಿ ಬಾರಿ ಫೇಮಸ್ ಅವರು. ಬಸಳೆ ಪುಂಡಿ, ಪತ್ರೊಡೆ ಎಲ್ಲ ಚಂದ ತಿಂದ್ರು, ಎಲ್ಲರೂ ತಿಂತಿದ್ದಾರೆ. ನನ್ನ ಪ್ಲೇಟ್ ಅಲ್ಲಿ ಎಷ್ಟು ಉಂಟು, ನಿಮ್ಮ ಪ್ಲೇಟ್ ಅಲ್ಲಿ ಎಷ್ಟು ಉಂಟು, ಇರ್ಲಿ, ತೊಂದ್ರೆ ಇಲ್ಲ. ನಾನು ತಿಂತಾ ಇದ್ದೇನೆ, ಬಾರಿ ಇಷ್ಟ ಆಗಿದೆ. ಎಲ್ಲರಿಂದಲೂ ಕೂಡ ಈ ಒಂದು ಖಾದ್ಯಗಳು ಮೆಚ್ಚುಗೆಯ ಪಾತ್ರವಾಗಿದೆ.
ಒಳ್ಳೆ ಒಳ್ಳೆ.
ಆ ಪತ್ರೊಡೆ ಒಳ್ಳೆದಾಗಿ ಒಳ್ಳೆದಾಗಿದೆ ಅಂತೆ. ಪತ್ರೊಡೆಗೆ ಕೊಬ್ಬರಿ ಎಣ್ಣೆ ಬಹಳ ಚಂದಾಗಿದೆ.
ಒಟ್ಟಿನಲ್ಲಿ ಭಾರಿ ಖುಷಿ ಆಗ್ತಾ ಇದೆ. ಲಯನ್ಸ್ ಕ್ಲಬ್ ನ ಈ ಖಾದ್ಯಗಳನ್ನೇ ಮಾಡಿರುವುದು ಬಹಳ ವಿಶೇಷ. ಜೊತೆಗೆ ಖಾದ್ಯಗಳ ಬಗ್ಗೆ ಜನರಿಂದ ಅಪಾರವಾದಂತಹ ಮೆಚ್ಚುಗೆ ವ್ಯಕ್ತವಾಗಿದೆ. ಪ್ರಸಾದ್ ಆದಿತ್ಯ ಶೆಟ್ಟಿ ಬಳಂಜ ಮತ್ತು ಸುನೀಲ್ ಜೈನ್ ಜೊತೆಗೆ damodardondole, Suddi news Belthangady, Belthangady.